ಎಲ್ಲರಿಗೂ ನಮಸ್ಕಾರ, Kumuda Recipeಗೆ ಸ್ವಾಗತ.
ಇಲ್ಲಿ ನಾನು ಅಡುಗೆನಲ್ಲೇ ಪ್ರಧಾನವಾದದ್ದು ಅಂದರೆ ಸಾಂಬಾರು ಪುಡಿ. ಹದಿನೇಳು ಪದಾರ್ಥಗಳನ್ನ ಸೇರಿಸಿ ಮಾಡ್ತಿದ್ದೇನೆ. ಇದು ನಮ್ಮಮ್ಮ ಮಾಡ್ತಿದ್ದಂಥ ಸಾಂಬಾರು ಪುಡಿ. ಮೊದಲು ನಮ್ಮಜ್ಜಿ, ನಮ್ಮ ಅಜ್ಜಿಯಿಂದ ನಮ್ಮಮ್ಮ, ಅಮ್ಮನಿಂದ ನಾವು. ಬನ್ನಿ ಇಲ್ಲಿ ನಾವು ಏನೇನು ಪದಾರ್ಥ ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಅಂತ ನೋಡೋಣ.
ನಾನಿಲ್ಲಿ ಅರ್ಧ ಕೆ ಜಿ ದನಿಯಾ, ಒಂದು ಕೆ ಜಿ ದನಿಯಾ ತೊಗೊಂಡ್ರೆ ಇದೆಲ್ಲ ಡಬಲ್ ತಗೋಬೇಕು. ನಾನು ಅರ್ಧ ಕೆ ಜಿ ಮಾಡ್ತಾಯಿದ್ದೀನಿ. ಇಲ್ಲ ಅರ್ಧ ಕೆ ಜಿ ದನಿಯಾ, ಕಡಲೆಕಾಳು ನೂರೈವತ್ತು ಗ್ರಾಮು, ಹೆಸರು ಕಾಳು ನೂರೈವತ್ತು ಗ್ರಾಮು, ತೊಗರಿಬೇಳೆ ನೂರೈವತ್ತು ಗ್ರಾಮು. ಮತ್ತು
ಇಲ್ಲಿ ಜೀರಿಗೆ ಬಂದು ನಾನು ಎಲ್ಲ ನೂರೈವತ್ತು ಗ್ರಾಮ್ ತಗೊಂಡ್ರೆ ಇದು ಇನ್ನೂರು ಗ್ರಾಮು, ಇನ್ನೂರೈವತ್ತು ಗ್ರಾಮ್ ಕೂಡ ಹಾಕ್ಕೋಬೋದು. ಜೀರಿಗೆ ನಾವು ಎಷ್ಟು ಹಾಕ್ತೀವಿ ತುಂಬಾ ರುಚಿಯಾಗಿರುತ್ತೆ, ಸಾಂಬಾರು ಘಮ ಚೆನ್ನಾಗಿರುತ್ತೆ. ನಾನಿಲ್ಲಿ ಇನ್ನೂರು ಗ್ರಾಮ್ ಜೀರಿಗೆ ಹಾಕ್ಕೊಂಡಿದ್ದೀನಿ.
ನೂರೈವತ್ತು ಗ್ರಾಮ್ ಉದ್ದಿನಬೇಳೆ, ಮತ್ತು ನೂರೈವತ್ತು ಗ್ರಾಮ್ ಸಾಸಿವೆ, ನೂರೈವತ್ತು ಗ್ರಾಮ್ ಮೆಣಸು, ಕುಸುಬಲಕ್ಕಿ. ಇದು ಹಾಕೋದ್ರಿಂದ ಸಾರು ಗಟ್ಟಿ ಬರುತ್ತೆ, ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಕುಸುಬ್ಲಕ್ಕಿನೂ ಹುರಿದಾಕ್ಕೊತೀವಿ. ಮೆಂತ್ಯ ಬಂದು ನೂರು ಗ್ರಾಮ್ ಹಾಕ್ತಾಯಿದ್ದೀನಿ. ಕಮ್ಮಿ ಜಾಸ್ತಿ ಇದ್ದರೆ ಇದು ಕಹಿ ಬಂದ್ಬಿಡುತ್ತೆ. ಮತ್ತು ಅರಿಶಿನದ ಕೊನೆ ಅದು ಒಂದು ನೂರೈವತ್ತು ಗ್ರಾಮು. ಇದೆಲ್ಲನೂ ಹುರ್ಕೋಬೇಕು. ಮೆಣಸಿನ್ಕಾಯಿ ಬಂದು ಮೆಣಸಿನ್ಕಾಯಿ ಬಂದು ಗುಂಟೂರು ಮೆಣಸಿನ್ಕಾಯಿ ಕಾಲು ಕೆ ಜಿ, ಬ್ಯಾಡಗಿ ಮೆಣಸಿನ್ಕಾಯಿ ಕಾಲು ಕೆ ಜಿ, ಮತ್ತು ಸೇಲಂ ಮೆಣಸಿನ್ಕಾಯಿ ಅಂತ ಬರುತ್ತೆ ನೋಡಿ, ಟೊಮೊಟೊ ಥರ ಕ್ಯಾಪ್ಸಿಕಮ್ ಟೈಪ್ ಇರುತ್ತೆ ಸಣ್ಣಕ್ಕೆ, ಅದು ಕಾಲು ಕೆ ಜಿ. ಎಲ್ಲ ಮೂರು ಸೇರಿ ಮುಕ್ಕಾಲು ಕೆ ಜಿ ಇದೆ. ಮತ್ತು ಕರಿಬೇವಿನ ಸೊಪ್ಪು ಒಂದು ಎರಡು ಬೊಕ್ಸೆ ಅಷ್ಟು ಒಣಗಿಸಿಟ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳುವಾಗ ಎಲ್ಲ ಪದಾರ್ಥನ ಇದು ಹುರಿದು ಇಟ್ಕೋಬೇಕು. ಮತ್ತು ಇಂಗು, ಎಸ್ ಎಸ್ ಪಿ ಇಂಗು, ಇದನ್ನು ಹುರಿದು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಒಂದು ಐದು ಗ್ರಾಮಷ್ಟು ನಾನು ಸೇರಿಸ್ತಾ ಇದ್ದೀನಿ. ಎಸ್ ಎಸ್ ಪಿ ತುಂಬಾ ಚೆನ್ನಾಗಿರುತ್ತೆ ಇದು, ಕ್ವಾಲಿಟಿ ಘಮ ಎಲ್ಲ. ನಾನು ಯಾವಾಗಲೂ ಎಸ್ ಎಸ್ ಪಿನೇ ಯೂಸ್ ಮಾಡೋದು.
ಮನೆ ಒಳಗಡೆ ಘಾಟಾಗುತ್ತೆ ಅಂದ್ಬಿಟ್ಟು ನಾನು ಹೊರ್ಗಡೆನೇ ಎಲ್ಲ ಹುರ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಚಿಕ್ಕದೊಂದು ಗ್ಯಾಸ್ ಸ್ಟವ್ ಇದೆ, ಅದರಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲೇ ಕುತ್ಕೊಂಡು ಹುರ್ಕೊಳ್ಳೋಣ ಅಂತ.
ಮೊದಲಿಗೆ ನಾನಿಲ್ಲಿ ಜೀರಿಗೆ ಹುರ್ಕೊತಾ ಇದ್ದೀನಿ.
ಚೆನ್ನಾಗಿ ಚಟಪಟ ಅಂತ ಸೌಂಡ್ ಬರಬೇಕು, ಆ ಥರ ಹುರ್ಕೋಬೇಕು. ಈ ಕಾಳುಗಳು, ಜೀರಿಗೆ, ಮೆಣಸು ಎಲ್ಲ ಹುರ್ಕೊಂಡಾದ್ಮೇಲೆ ಕೊನೆಯಲ್ಲಿ ದನಿಯಾ ಮತ್ತು ಮೆಣಸಿನ್ಕಾಯಿನ ಕೊನೆಯಲ್ಲಿ ಹುರ್ಕೋಬೇಕು. ಜೀರಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಸೀಸ್ಬಾರ್ದು, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ. ಇದು ಫ್ರೈ ಆಗಿದೆ ಈಗ. ಈಗ ಮೆಣಸು ಹಾಕ್ಕೊತಾ ಇದ್ದೀನಿ. ಈಗ ಕಡಲೆಕಾಳು ಹಾಕ್ಕೊತಾ ಇದ್ದೀನಿ. ಈಗ ಹೆಸರು ಕಾಳು ಹಾಕ್ತಾ ಇದ್ದೀನಿ. ಈಗ ತೊಗರಿಬೇಳೆ ಹಾಕ್ಕೊತಾ ಇದ್ದೀನಿ. ಈಗ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಈಗ ಸಾಸಿವೆ ಹಾಕ್ತಾ ಇದ್ದೀನಿ. ನೋಡಿ ಯಾವ ಥರ ಚಟಪಟ ಅಂತ ಇದೆ. ಈಗ ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಕುಚ್ಲಕ್ಕಿ, ನೋಡಿ, ಈ ಥರ ಅರಳಬೇಕು. ಈಗ ಫ್ರೈ ಆಗಿದೆ. ಈಗ ಒಂದು ಎರಡು ಮೂರು ಸ್ಪೂನ್ ನಾನು ಗಸಗಸೆ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೋಬೋದು. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಗಸಗಸೆನೂ ಹಾಕೋತಾ ಇದ್ದೀನಿ. ಈಗ ದನಿಯಾ ಹಾಕ್ತಾಯಿದ್ದೀನಿ. ಅರಿಶಿನದ ಕೊನೆ ಹಾಕ್ಕೊತಾ ಇದ್ದೀನಿ. ಇದು ಹುರಿದು ಸಪ್ರೇಟಾಗಿ ಇಟ್ಕೊಂಡು ಒಳಕಲ್ಲಲ್ಲಿ ಅರ್ಧಂಬರ್ಧ ಕುಟ್ಟಿ ಆಮೇಲೆ ಮಿಷಿನ್ಗೆ ಕೊಡಬೇಕು. ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಒಳಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡ್ಕೋಬೇಕು.
ಹಿಂಗು ಹಾಕ್ಕೊತಾ ಇದ್ದೀನಿ.
ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಇಟ್ಕೊಳ್ಳೋಣ.
ಈಗೆಲ್ಲ ಹುರ್ಕೊಂಡಾಗಿದೆ. ಸಾಂಬಾರು ಪುಡಿ ಪದಾರ್ಥ ಎಲ್ಲ ಚೆನ್ನಾಗಿ ಹುರಿದು ಬಿಸಿಲಲ್ಲಿಟ್ಟಿದ್ದೀನಿ. ಸ್ವಲ್ಪ ಒಣಗಾದ್ಮೇಲೆ ಆಮೇಲೆ ಮಿಷಿನ್ಗೆ ಹೋಗಿ ಪುಡಿ ಮಾಡ್ಕೊಬರ್ಬೇಕು. ಈಗ ಒಂದು ಎಂಟು ಗಂಟೆ, ನಾನು ಮಧ್ಯಾಹ್ನದ ಮೇಲೆ ಹೋಗಿ ಪುಡಿ ಮಾಡಿಸ್ಕೊಂಬರ್ತೀನಿ. ಅಲ್ಲಿ ತನಕ ಚೆನ್ನಾಗಿ ಒಣಗಿದಷ್ಟು ಪುಡಿ ಚೆನ್ನಾಗಿ ಬರುತ್ತೆ. ಮಿಷಿನ್ಗೆ ಹೋಗಿ ಪುಡಿ ಬಿಡಿಸ್ಕೊಬಂದು ಆಮೇಲೆ ಪುಡಿ ಯಾವ ಥರ ಆಗಿದೆ ಅಂತ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಪುಡಿ ರೆಡಿಯಾಗಿದೆ. ಮನೆಯೆಲ್ಲ ಘಮ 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 ಅಂತ ಇದೆ. ಈ ಪುಡಿ ನನಗೆ ಒನ್ ಇಯರ್ ಬರುತ್ತೆ ಈ ಮೆಜರ್ಮೆಂಟಲ್ಲಿ ಮಾಡಿಟ್ಕೊಂಡ್ರೆ. ಮತ್ತು ನನ್ನ ಫ್ರೆಂಡ್ಸೆಲ್ಲ ತುಂಬ ರಿಕ್ವೆಸ್ಟ್ ಮಾಡ್ಕೊತಿದ್ರು ಸಾಂಬಾರು ಪುಡಿ ಮಾಡೋದು ತೋರಿಸು ಅಂತ. ಫ್ರೆಂಡ್ಸ್, ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಮತ್ತು ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you friends.